chhattisgarh ದಲ್ಲಿ gharwaps ಮಹಾಯಜ್ಞ, ಹಿಂದೂ ಧರ್ಮಕ್ಕೆ ಮರಳಿದ 100ಕ್ಕೂ ಹೆಚ್ಚು ಮಂದಿ. ಧಾರ್ಮಿಕ ಮತಾಂತರದ ಪಿತೂರಿಯಿಂದಾಗಿ ಬದಲಾಗುತ್ತಿದೆ ಭಾರತದ ಜನಸಂಖ್ಯಾಶಾಸ್ತ್ರ. ಭಾರತದ 800 ಜಿಲ್ಲೆಗಳ ಪೈಕಿ 200 ಜಿಲ್ಲೆಗಳಲ್ಲಿ ಈಗಾಗಲೇ ಹಿಂದೂಗಳು ಅಲ್ಪಸಂಖ್ಯಾತರು. chhattisgarh ದ ಮಹಾಸಮುಂದ್ ಜಿಲ್ಲೆಯ ಸರೈಪಾಲಿಯಲ್ಲಿರುವ ಸ್ವಾಮಿ ಸುಮೇಧಾನಂದ ವೇದ ಗುರುಕುಲದಲ್ಲಿ ನಡೆದ ಗಮನಾರ್ಹ ಬೆಳವಣಿಗೆಯೊಂದರಲ್ಲಿ 50ಕ್ಕೂ ಹೆಚ್ಚು ಕುಟುಂಬಗಳ 104 ಜನರು ಹಿಂದೂ ಧರ್ಮಕ್ಕೆ ಮರಳಿದರು. ವೈದಿಕ ಶ್ರೀರಾಮ ಕಥಾ ಮತ್ತು ವಿಶ್ವ ಕಲ್ಯಾಣ ಮಹಾಯಜ್ಞದ 5ನೇ ದಿನದಂದು ಈ ಬೃಹತ್ gharwaps ಕಾರ್ಯಕ್ರಮ ನಡೆದಿದ್ದು, ಆಮಿಷಕ್ಕೊಳಗಾಗಿ ಹಿಂದೂ ಧರ್ಮವನ್ನು ತೊರೆದು ಬೇರೆ ಬೇರೆ ಮತಗಳಿಗೆ ಮತಾಂತರಗೊಂಡಿರುವ ಹಿಂದೂಗಳನ್ನು ಪುನಃ ಸನಾತನ ಧರ್ಮಕ್ಕೆ ಕರೆತರುವ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ chhattisgarh ಬಿಜೆಪಿ ಘಟಕದ ಉಪಾಧ್ಯಕ್ಷ ಮತ್ತು ಅಖಿಲ ಭಾರತ gharwaps ಮುಖ್ಯಸ್ಥ ಪ್ರಬಲ್ ಪ್ರತಾಪ್ ಸಿಂಗ್ ಜುದೇವ್ ಅವರು ಮತಾಂತರಗೊಂಡಿದ್ದ 50 ಕುಟುಂಬಗಳ ಸದಸ್ಯರ ಪಾದಗಳನ್ನು ತೊಳೆದು ವೇದ ಮಂತ್ರಗಳನ್ನು ಪಠಿಸುವ ಮೂಲಕ ಸನಾತನ ಧರ್ಮಕ್ಕೆ ಸ್ವಾಗತಿಸಿದರು. ಈ ಮಹತ್ವದ ಕಾರ್ಯಕ್ರಮದಲ್ಲಿ ಹಲವಾರು ಪೂಜ್ಯ ಸಂತರು ಮತ್ತು ವಿವಿಧ ಸಾಮಾಜಿಕ ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿದ್ದರು. ಸಮಾರಂಭದ ವಿಡಿಯೋವನ್ನ ಸಾಮಾಜಿಕ ಮಾಧ್ಯಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡ ಪ್ರಬಲ್ ಪ್ರತಾಪ್, chhattisgarh ವನ್ನ ಎಂದಿಗೂ ಬಂಗಾಳವಾಗಲು ಬಿಡುವುದಿಲ್ಲ. ನಿನ್ನೆ ಸರೈಪಾಲಿಯ ಮಹಾರುದ್ರೇಶ್ವರಿಯ ಪವಿತ್ರ ಭೂಮಿಯಲ್ಲಿ ಹಲವಾರು ಮತಾಂತರಗೊಂಡ ಕುಟುಂಬಗಳ 104 ಜನರ ಪಾದಗಳನ್ನು ತೊಳೆದು ಸನಾತನ ಧರ್ಮಕ್ಕೆ ಮರಳಿ ತರುವ ಮೂಲಕ gharwaps ಮಾಡುವ ಮಹಾನ್ ಭಾಗ್ಯ ನನಗೆ ಸಿಕ್ಕಿತು ಎಂದಿದ್ದಾರೆ. ಇಡೀ ದೇಶದ ಜನಸಂಖ್ಯಾಶಾಸ್ತ್ರವನ್ನು ಬದಲಾಯಿಸಲು ಪಿತೂರಿ ನಡೆಯುತ್ತಿದೆ ಎಂದು ಎಚ್ಚರಿಸಿದ ಅವರು, ಧಾರ್ಮಿಕ ಮತಾಂತರದ ಪಿತೂರಿ ಭಾರತದ ಇಡೀ ಜನಸಂಖ್ಯಾಶಾಸ್ತ್ರವನ್ನು ಬದಲಾಯಿಸುತ್ತಿದೆ. ಭಾರತದ 800 ಜಿಲ್ಲೆಗಳಲ್ಲಿ ಹಿಂದೂಗಳು ಈಗಾಗಲೇ 200 ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತರಾಗಿದ್ದಾರೆ. ಇದು ರಾಷ್ಟ್ರೀಯ ಭದ್ರತೆಯ ಗಂಭೀರ ವಿಷಯ. ದೇಶಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ದೇಶ ಸುರಕ್ಷಿತವಾಗಿರಬೇಕು. ಧಾರ್ಮಿಕ ಮತಾಂತರವು ರಾಷ್ಟ್ರಕ್ಕೆ ದೊಡ್ಡ ಬೆದರಿಕೆಯಾಗಿದೆ. ಹಿಂದೂಗಳ ಜನಸಂಖ್ಯಾಶಾಸ್ತ್ರ ಬದಲಾವಣೆಯು ದೇಶಕ್ಕೆ ಬಿಕ್ಕಟ್ಟು ಎಂದು ಎಚ್ಚರಿಸಿದ್ದಾರೆ. ನಮ್ಮ ಪೂಜ್ಯ ಪಿತಾಮಹ ಕುಮಾರ್ ದಿಲೀಪ್ ಸಿಂಗ್ ಜುದೇವ್ ಜಿ ಪ್ರಾರಂಭಿಸಿದ ರಾಷ್ಟ್ರ ನಿರ್ಮಾಣದ gharwaps ಅಭಿಯಾನವನ್ನು ನಮ್ಮ ಜೀವನದುದ್ದಕ್ಕೂ ಮುಂದುವರಿಸಲು ನಾವು ದೃಢ ನಿಶ್ಚಯ ಹೊಂದಿದ್ದೇವೆ. 5 ದಿನಗಳ ಸಂಗೀತ ವೈದಿಕ ಶ್ರೀರಾಮ ಕಥಾ ಮತ್ತು ವಿಶ್ವ ಕಲ್ಯಾಣ ಮಹಾಯಜ್ಞದ ಸಂದರ್ಭದಲ್ಲಿ ಮಹರ್ಷಿ ದಯಾನಂದ ಮಠ ಧರ್ಮಾರ್ಥ ಟ್ರಸ್ಟ್ ಕಟಂಗ್ಪಾಲಿಯ ಸರೈಪಾಲಿಯಲ್ಲಿರುವ ಸ್ವಾಮಿ ಸುಮೇಧಾನಂದ ವೈದಿಕ ಗುರುಕುಲ ಮತ್ತು ಸನಾತನ ಧರ್ಮದ ಜನರ ನೇತೃತ್ವದಲ್ಲಿ ಈ ಸಮಾರಂಭವನ್ನು ಜಂಟಿಯಾಗಿ ಆಯೋಜಿಸಲಾಗಿದೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ಈ ವೇಳೆ ನೈತಿಕ ಮೌಲ್ಯಗಳು, ಸಂಪ್ರದಾಯಗಳು ಮತ್ತು ಸನಾತನ ಸಂಸ್ಕೃತಿಯನ್ನು ಕಾಪಾಡಲು ಮುಂದೆ ಬರುವಂತೆ ಬಿಜೆಪಿ ನಾಯಕರಿಗೆ ಅವರು ಮನವಿ ಮಾಡಿದ್ದಾರೆ.